ಸರ್ ನಮಸ್ತೆ, ಇದು ಚಾನಲ್ ರೋಡು. TC ಇರೋದೇ ಡಾಂಬರ್ ರಸ್ತೆ. ಅಲ್ಲಿಂದ ಇಲ್ಲಿಗೆ 50 ಮೀಟ್ರ್ ಒಳಗೆ ಈ ಚಾನಲ್ ರೋಡ್ಗೆ 1 ಎಕರೆ 11 ಗುಂಟೆ ಜಾಗ. ಸ್ಟೇಟ್ ಹೈವೇಯಿಂದ 200 ಮೀಟ್ರ್ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ಗ್ರಾಮ ಪಕ್ಕದ ಜಾಗ. ಗ್ರಾಮಕ್ಕೂ ಇಲ್ಲಿಗೂ 100-150 ಮೀಟ್ರ್. 1 ಎಕರೆ 11 ಗುಂಟೆ ಒಂದೇ ಪ್ಲಾಟ್ ಆಗೈತೆ. ಒಂದು 5-6 ಗುಂಟೆ ಕರ ಬರುತ್ತೆ. ಈ ಪ್ರಾಪರ್ಟಿ ಬಂದು ಮಳವಳ್ಳಿ ತಾಲೂಕಿಗೆ ಸೇರಿದಂಥ ಪ್ರಾಪರ್ಟಿ ಆಗಿದೆ. ಸ್ಟೇಟ್ ಹೈವೇಯಿಂದ 300ರಿಂದ 400 ಮೀಟ್ರ್ ಒಳಕ್ಕೆ. ರೆಡ್ ಸಾಯಿಲು ಜಾಗ. ಈ ಪ್ರಾಪರ್ಟಿಗೆ ಬೆಂಗಳೂರಿಂದ 85 ಕಿಲೋಮೀಟ್ರ್ ಆಗುತ್ತೆ. ಅಲ್ಗೂರಿಂದ 7 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ 60 ಕಿಲೋಮೀಟ್ರ್ ಆಗುತ್ತೆ. ಜಾಗ ಒಂದೇ ಪ್ಲಾಟ್ ಆಗೈತೆ, ರೆಡ್ ಸಾಯಿಲು. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.